ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ವನ್ಯಜೀವಿ ಮತ್ತು ಮಾನವನ ಸಂಘರ್ಷ. ಕರ್ನಾಟಕ ರಾಜ್ಯದಲ್ಲಿ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಅತಿ ಹೆಚ್ಚು ಜೀವಹಾನಿ, ಅತಿ ಹೆಚ್ಚು ಅಂಗವೈಫಲ್ಯತೆಗಳು ಮತ್ತು ಬೆಳೆ ನಾಶ ಹೋದ ಇಪ್ಪತ್ತೈದು ವರ್ಷಗಳಿಂದ ಕೊಡಗು ಜಿಲ್ಲೆಯಲ್ಲಿ ಆಗ್ತಾ ಇರತಕ್ಕಂಥದ್ದು. ಅದರಲ್ಲೂ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು ಆರು ಏಳು ಪಂಚಾಯಿತಿಗಳು, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ವಿಶೇಷವಾಗಿ ಸೋಮವಾರಪೇಟೆ ಭಾಗದಲ್ಲಿರ್ತಕ್ಕಂಥ ಕೆಲವು ಪಂಚಾಯಿತಿಗಳು, ಇಲ್ಲಿ ಹೋದ ಒಂದು ಎರಡು ದಶಕಗಳಿಂದ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇರ್ತಕ್ಕಂಥದ್ದು. ಈಗ ಮೊನ್ನೆ ಕೂಡ ನಾವು ಚೆನ್ನಂಗೊಲ್ಲಿ ಪೈಸಾರಿ ಪೊನ್ನಂಪೇಟೆ ತಾಲೂಕು ಒಬ್ಬ ಕಾಫಿ ಕುಯ್ ಕುಯ್ತಾ ಇದ್ದಂಥ ಮಹಿಳೆಯ ಅಮೂಲ್ಯ ಜೀವವನ್ನು ನಾವು ಕಳ್ಕೊಂಡಿದ್ದೇವೆ. ಈಗ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂತಹ ಮಾನ್ಯ ಎ ಎಸ್ ಪೊನ್ನಣ್ಣನವರು ತಕ್ಷಣ ಮೊನ್ನೆ ಏನು ದುರ್ಘಟನೆ ನಡೀತು, ಆ ಅರಣ್ಯ ಮಂತ್ರಿಗಳಿಗೆ ಕರೆ ಮಾಡಿ ಆನೆಯನ್ನು ಓಡಿಸ್ತಕ್ಕಂಥದ್ದು ಅಥವಾ ಆನೆಯನ್ನು ಸೆರೆ ಹಿಡಿದು ಕಾಡಿಗೆ ಕಾಡಿನಲ್ಲಿ ಪುನರ್ವಸತಿ ಮಾಡುವಂಥದ್ದಲ್ಲ, ಈ ಆನೆಯನ್ನು ಸೆರೆ ಹಿಡಿದು ಅದನ್ನು ಶಾಶ್ವತವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಶಿಬಿರಗಳು, ನಮ್ಮಲ್ಲಿ ಹಾರಂಗಿ ಶಿಬಿರ ಇದೆ, ಮತ್ತಿಗೋಡು ಶಿಬಿರ, ದುಬಾರೆ ಶಿಬಿರ, ಈ ಯಾವುದಾದ್ರೂ ಒಂದು ಶಿಬಿರದಲ್ಲಿ ಅದನ್ನು ಕೂಡಿ ಹಾಕ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಆದ್ದರಿಂದ ಅನುಮತಿಗಳನ್ನು ತಕ್ಷಣ ಕೊಡಬೇಕು ಅಂತಂತಕ್ಕಂಥ ಒಂದು ವಿಚಾರ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅರಣ್ಯ ಸಚಿವರು ಆ ಆದೇಶವನ್ನು ಮುಖ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ವನ್ಯಜೀವಿ ವಿಭಾಗದ ಅವ್ರ ಜೊತೆ ಮಾತನಾಡಿ ತಕ್ಷಣ ಆ ಆದೇಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಶಾಸಕರು ಅರಣ್ಯ ಇಲಾಖೆಗೆ ತಕ್ಷಣ ಆ ಆನೆಯನ್ನು ಸೆರೆ ಹಿಡಿಬೇಕು ಅಂತ ಹೇಳ್ತಕ್ಕಂಥ ಒಂದು ಆದೇಶವನ್ನು ಕೊಟ್ಟರು. ಮೊನ್ನೆ ಕಾರ್ಯಾಚರಣೆ ಮಾಡಿ ಆ ಪ್ರದೇಶದಲ್ಲಿ ಏನು ಆ ಆನೆ ಇತ್ತು ಅದನ್ನು ಸೆರೆ ಹಿಡಿಯುವಂಥ ಕೆಲಸ ಮಾತ್ರ ಅಲ್ಲ, ಅದನ್ನು ಈ ನಮ್ಮ ದುಬಾರೆ ಆನೆ ಶಿಬಿರಕ್ಕೆ ಸ್ಥಳಾಂತರ ಮಾಡಿ ಮಾಡಲಾಗಿದೆ. ಇದು ಇಂಥ ಒಂದು ದುರ್ಘಟನೆ ನಡೆದಂಥ ಸಂದರ್ಭದಲ್ಲಿ ತಕ್ಷಣ ಏನು ಕ್ರಮವನ್ನು ಶಾಸಕರು ಮಂತ್ರಿಗಳ ಜೊತೆ ಮಾತನಾಡಿ ಕೈಗೊಂಡಿದ್ದಾರೆ. ಅದಕ್ಕೆ ಕೊಡಗು ಜಿಲ್ಲೆಯ ಜನತೆಗೆ ಈ ರೀತಿ ಯಾವತ್ತೂ ಕೂಡ ಈ ಸ್ಪಂದನೆ ಆಗಲಿರಲಿಲ್ಲ. ಕೊಡಗು ಜಿಲ್ಲೆಯಲ್ಲಿ ತಕ್ಷಣ ಸ್ಪಂದನೆ ಆಗ್ತಾ ಇರುವಂಥದ್ದು ಅರಣ್ಯ ಪ್ರದೇಶದ ಸುತ್ತಮುತ್ತಲು ಇರ್ತಕ್ಕಂಥ ರೈತರೇ ಇರ್ಬೋದು, ಶ್ರಮಜೀವಿಗಳೇ ಇರ್ಬೋದು, ಅಥವಾ ಸಾರ್ವಜನಿಕರೇ ಇರ್ಬೋದು, ಇವ ಅವರಿಗೆ ಒಂದು ಅತ್ಯಂತ ದೊಡ್ಡ ಪ್ರಮಾಣದ ನಂಬಿಕೆ ಬಂದಿದೆ. ಶಾಸಕರ ನೇತೃತ್ವದಲ್ಲಿ ಇದಕ್ಕೆ ವೈಜ್ಞಾನಿಕವಾದಂತಹ ಪರಿಹಾರವನ್ನು ಅತಿ ಶೀಘ್ರದಲ್ಲಿ ನಾವು ಕಂಡುಕೊಳ್ಬೋದು ಅಂತ ಹೇಳ್ತಕ್ಕಂಥದ್ದು. ಮತ್ತು ಮನೆ ಎ ಎಸ್ ಪೊನ್ನಣ್ಣನವರು ಸರ್ಕಾರದ ಜೊತೆ ಮಾತನಾಡಿ ಈಗ ತಕ್ಷಣ ನಮಗೆ ಏನು ಒಂದು ಆರು ಏಳು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಈ ಕಂದಕಗಳು ಏನು ನಿರ್ಮಾಣ ಆಗಿದೆ ಅಥವಾ ಈ ರೈಲ್ವೆ ಹಳಿಯ ಬೇಲಿಗಳು ಏನು ನಿರ್ಮಾಣ ಆಗಿದೆ, ಅಲ್ಲಿ ಕೆಲವು ಭಾಗಗಳಲ್ಲಿ ಅದನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ ಬಾಕಿ ಇದೆ. ಕೆಲವು ಭಾಗಗಳಲ್ಲಿ ಕಂದಕಗಳನ್ನ ಮೇಲ್ದರ್ಜೆಗೆ ತೊಗೊಂಡು ಬರ್ತಕ್ಕಂಥದ್ದು, ಕಂದಕಗಳನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ. ಮತ್ತು ಅತಿ ಮುಖ್ಯವಾಗಿ ಕಂದಕಗಳು ಕೆಲವೊಂದು ಕಡೆ ಹೋದ ಇಪ್ಪತ್ತು ವರ್ಷದಿಂದ ಈ ಸಮಸ್ಯೆ ಇದೆ, ಕಂದಕಗಳು ಅಲ್ಲಲ್ಲಿ ಮಧ್ಯ ನಿರ್ಮಾಣ ಆಗಬೇಕಾಗಿದೆ. ಅದನ್ನು ತಕ್ಷಣ ಮಾಡೋದಕ್ಕೆ ಇಪ್ಪತ್ತೊಂದು ಕೋಟಿ ರೂಪಾಯಿಯನ್ನು ಅವರ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿಸಿದ್ದಾರೆ. ಅದೇ ಅಲ್ಲದೆ ಅತಿ ಮುಖ್ಯವಾದಂಥ ಮತ್ತೊಂದು ನಿರ್ಧಾರ ಶಾಸಕರು ಪೊನ್ನಣ್ಣನವರು ಮುಖ್ಯಮಂತ್ರಿ ಜೊತೆ ಮತ್ತು ಅರಣ್ಯ ಮಂತ್ರಿ ಜೊತೆ ಮಾತನಾಡಿ ಎರಡು ಸಾವಿರ ಹೆಕ್ಟೇರ್ ಜಾಗವನ್ನು ವಿರಾಜಪೇಟೆ ಸಮೀಪದಲ್ಲಿ ಕ್ಷೇತ್ರದೊಳಗೆ ಗೊತ್ತು ಮಾಡಿ ಸಾಫ್ಟ್ ರಿಲೀಸ್ ಏರಿಯಾ ಅಂತ ಹೇಳುವಂಥದ್ದು. ಈ ಏನು ತೋಟದ ಆನೆಗಳೇ ಆಗಿಬಿಟ್ಟಿದೆ ನಮಗೆ ಸಮಸ್ಯೆ. ನಮಗಿಲ್ಲಿ ಕಾಡಾನೆಗಳಿಗಿಂತ ಹೆಚ್ಚಾಗಿ ತೋಟದ ಆನೆಗಳ ಸಮಸ್ಯೆ ಇದೆ. ಏನಂತ ಹೇಳಿದರೆ ಹತ್ತು ಇಪ್ಪತ್ತೈದು ವರ್ಷದ ಹಿಂದೆ ಏನು ಅರಣ್ಯ ಪ್ರದೇಶದಿಂದ ಏನು ಜನವಸತಿ ಪ್ರದೇಶಕ್ಕೆ ತೋಟಗಳಿಗೇನು ಆನೆ ಬಂದಿದೆ, ಅದು ಆ ಆನೆಗಳು ಏನು ಇಪ್ಪತ್ತೈದು ವರ್ಷದ ಹಿಂದೆ ಮರಿ ಹಾಕಿದೆ, ಆ ಆನೆಗಳಿಗೆ ಆ ಮರಿಗಳಿಗೆ ಇವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿ ಅದು ಬೆಳೆದು ನಿಂತು ಇವತ್ತು ಅದು ಲೀಡ್ ಎಲಿಫೆಂಟ್ಸ್ ಆಗಿಬಿಟ್ಟಿದೆ. ಅದರಿಂದ ಕಾಡೇ ನೋಡಲಿಲ್ಲ ಆ ಆನೆಗಳು. ಆ ಆನೆಗಳನ್ನ ನೀವು ಎಷ್ಟು ಕಾಡಿಗಟ್ಟಿದ್ರೂ ಕೂಡ ಇದೇ ಅದರ ವಾಸಸ್ಥಾನ ಅಂತ ಅದು ತಿಳ್ಕೊಳ್ಳೋದ್ರಿಂದ, ಮತ್ತು ಅದಕ್ಕೆ ಸಾಕಷ್ಟು ಆಹಾರ ಮತ್ತು ನೀರಿನ ವ್ಯವಸ್ಥೆ ತೋಟಗಳ ಒಳಗೆ ಇರೋದ್ರಿಂದ ಅದನ್ನು ನಾವು ಈಗಾಗಲೇ ಆ ಪ್ರಯೋಗ ಕೂಡ ಮಾಡಿದ್ದೇವೆ. ಚೆನ್ನಂಗಿ ಭಾಗದಲ್ಲಿ ತಮಗೆಲ್ಲ ಗೊತ್ತಿದೆ, ಒಂದು ಆನೆಯನ್ನು ನಾವು ಕಾಡಿಗೆ ತಗೊ ಅಟ್ಟಿದಂಥ ಸಂದರ್ಭದಲ್ಲೂ ಕೂಡ ಎಷ್ಟೋ ಕಿಲೋಮೀಟರ್ ದೂರದಿಂದ ನಾಗರಹೊಳೆ ಮ ಬಂಡೀಪುರ ಭಾಗದಿಂದ ಮೂರು ದಿವಸದಲ್ಲಿ ಆನೆ ವಾಪಸ್ ಆದ ಇದೇ ಸ್ಥಾನಕ್ಕೆ ಬಂದಿದೆ. ಆದ್ದರಿಂದ ಇದನ್ನು ಒಂದು ಸೆರೆ ಹಿಡಿದು ಶಿಬಿರಗಳಿಗೆ ಹಾಕ್ತಕ್ಕಂಥದ್ದು, ಮತ್ತು ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಳೋದಕ್ಕೆ ಇದನ್ನು ಸೆರೆ ಹಿಡಿದು ಒಂದು ಜಾಗವನ್ನು ಗೊತ್ತು ಮಾಡಿ ಅಲ್ಲಿ ಆ ಆನೆಯನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಆದ್ದರಿಂದ ಮೊಟ್ಟ ಮೊದಲನೇ ಬಾರಿಗೆ ಈ ಕೆಲಸ ಆಗಿದೆ. ಪೊನ್ನಣ್ಣನವರು ಸರ್ಕಾರದ ಜೊತೆ ಗಂಭೀರವಾದಂಥ ಚರ್ಚೆ ಮಾಡಿ ಎರಡು ಸಾವಿರ ಹೆಕ್ಟೇರು ಜಮೀನಲ್ಲಿ ಇದನ್ನು ಸಾಫ್ಟ್ ರಿಲೀಸ್ ಏರಿಯಾ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಟ್ಟಿದೆ. ಪೊನ್ನಣ್ಣನವರ ಏನು ಶ್ರಮ ಇದೆ, ಅದಕ್ಕೆ ಫಲ ಸಿಕ್ಕಿದೆ ಅಂತ ಹೇಳ್ತಕ್ಕಂಥದ್ದು. ಮತ್ತು ಈಗ ನೋಡಿ, ಈ ಬೆಳೆ ಹಾನಿ ವಿಚಾರ ಮತ್ತು ನಾವು ಅಂಗವೈಫಲ್ಯತೆಗಳು ಈ ದಾಳಿ ಆದಂಥ ಸಂದರ್ಭದಲ್ಲಿ ಪೊನ್ನಣ್ಣನವರ ನೇತೃತ್ವದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡುವಂಥ ಕೆಲಸ ಕೂಡ ಆಗ್ತಾಯಿದೆ. ಹೋದ ಇಪ್ಪತ್ತು ತಿಂಗಳಿಂದ ತಾವು ಗಮನಿಸಿದರೆ ಅಪೋಲೋ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ, ಈಗ ಅತ್ಯಂತ ಗಂಭೀರವಾದಂತಹ ಪ್ರಕರಣಗಳನ್ನು ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡ್ತೀವಿ. ಇದರ ಪರಿಣಾಮವಾಗಿ ಸುಮಾರು ಹದಿನಾರು ಜೀವಗಳನ್ನು ನಾವು ಉತ್ತ ಅತ್ಯುತ್ತಮ ಚಿಕಿತ್ಸೆ ಕೊಡೋದ್ರ ಮೂಲಕ ಉಳಿಸ್ಕೊಳ್ಳುವಂಥ ಒಂದು ಅತ್ಯುತ್ತಮ ಕೆಲಸ ಕೂಡ ಆಗಿದೆ. ಅದೇ ರೀತಿ ಈ ಪರಿಹಾರಗಳನ್ನ ಕೊಡ್ತಕ್ಕಂಥದ್ದು ಅತಿ ಹೆಚ್ಚು ಈಗ ಹುಲಿ ಸಮಸ್ಯೆಯಿಂದ ಈ ಹಸುಗಳನ್ನು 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 ಕೊಲ್ತಕ್ಕಂಥ ಸನ್ನಿವೇ ಘಟನೆಗಳು ನಡೀತಾ ಇದೆ. ಮತ್ತು ಆನೆಯಿಂದಾಗಿ ರೈತರಿಗೆ ಬೆಳೆನಾಶ ಆಗ್ತಾಯಿದೆ. ಇದಕ್ಕೆಲ್ಲ ತ್ವರಿತಗತಿಯಲ್ಲಿ ಪೊನ್ನಣ್ಣನವರ ನಿರ್ದೇಶನದ ಮೇರೆಗೆ ಏನು ಪರಿಹಾರವನ್ನು ಕೊಡುವಂಥ ಕೆಲಸ ಆಗಿದೆ. ಈಗ ಹೋದ ವರ್ಷ ಏಪ್ರಿಲ್ನಿಂದ ಡಿಸೆಂಬರ್ವರೆಗೆ ಈಗ ಕೊಡಗು ಜಿಲ್ಲೆಯಲ್ಲಿ ತಮಗೆ ಕೊಡ್ತಾ ಇರ್ತಕ್ಕಂಥ ಮಾಹಿತಿ ನಾಲ್ಕು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಪರಿಹಾರವನ್ನು ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಬರೀ ಆ ವಿರಾಜಪೇಟೆ ವಲಯದಲ್ಲೇ ಸುಮಾರು ಒಂದು ಕೋಟಿ ಅರವತ್ತೆಂಟು ಅರ ಅರವತ್ತೆಂಟು ಲಕ್ಷ ಪರಿಹಾರ ಬಿಡುಗಡೆ ಆಗಿದೆ. ಈಗ ಇಲ್ಲಿ ನೋಡಿ, ಆನೆಗಳ ವಿಚಾರದಲ್ಲಿ ಈಗ ನಮ್ಮ ರಾಜ್ಯದಲ್ಲಿ ಸುಮಾರು ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿವೆ ನಮ್ಮಲ್ಲಿರ್ತಕ್ಕಂಥ ಅಂಕಿಅಂಶ. ಈ ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಲ್ಲಿ ಸುಮಾರು ಎರಡು ಸಾವಿರ ಆನೆ ನಮ್ಮಲ್ಲೇ ಇದೆ, ಕೊಡಗಿನಲ್ಲೇ ಇದೆ. ಸುಮಾರು ಎರಡು ಸಾವಿರ ಆನೆಗಳು ಕೊಡಗಿನಲ್ಲೇ ಇದೆ. ಅದರಲ್ಲಿ ಸುಮಾರು ನೂರ ಎಂಬತ್ತರಿಂದ ಇನ್ನೂರು ಆನೆಗಳು ತೋಟದ ಆನೆಗಳಾಗೆ ಉಳ್ಕೊಂಡ್ಬಿಟ್ಟಿವೆ. ಇದರಲ್ಲಿ ಈ ಹುಲಿಗಳ ವಿಚಾರ ಬಂದಂಥ ಸಂದರ್ಭದಲ್ಲಿ, ಈ ಆನೆಗಳ ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ. ಹುಲಿಗಳು ನಮ್ಮಲ್ಲಿ ಐನೂರ ಅರವತ್ತ ಮೂರು ಹುಲಿಗಳು ನಮ್ಮಲ್ಲಿರ್ತಕ್ಕಂಥ ಅಂಕಿಅಂಶದ ಪ್ರಕಾರ ಐನೂರ ಅರವತ್ತ್ಮೂರು ಹುಲಿಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಭಾರತ ದೇಶದಲ್ಲಿ ಮಧ್ಯಪ್ರದೇಶವನ್ನು ಹೊರತುಪಡಿಸಿದರೆ ಅತಿ ಹೆಚ್ಚಿನ ಹುಲಿಗಳ ಸಂಖ್ಯೆ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ಈಗ ಈ ಐನೂರ ಐ ಅರವತ್ತ್ಮೂರು ಹುಲಿಗಳಲ್ಲಿ ನೂರ ಮೂವತ್ತೈದು ಹುಲಿಗಳು ನಾಗರಹೊಳೆಯಲ್ಲೇ ಇದೆ ನಾಗರಹೊಳೆಯಲ್ಲೇ ಇದೆ. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಇದನ್ನು ಒಂದು ಆನೆಗಳನ್ನು, ತೋಟದ ಆನೆಗಳನ್ನು ಈ ಸಾಫ್ಟ್ ರಿಲೀಸ್ ಏರಿಯಾದಲ್ಲಿ ಬಿಡ್ತಕ್ಕಂಥದ್ದು, ಮತ್ತು ಈ ಕಂದಕಗಳನ್ನು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳನ್ನು ಪೊನ್ನಣ್ಣನವರ ನಿರ್ದೇಶನದ ಮೇರೆಗೆ ಅತ್ಯಂತ ಆದ್ಯತೆ ಮೇಲೆ ಕೆಲಸಗಳು ನಡೀತಾ ಇದೆ. ಮತ್ತು ಈಗ ನೋಡಿ, ಬೇಸಿಗೆ ಬರ್ತಾ ಇದೆ. ಈಗ ಅರಣ್ಯ ಪ್ರದೇಶದಲ್ಲಿ ಕಾಡ್ಗಿಚ್ಚು, ಈಗ ಕಾಡಿನಲ್ಲಿ ಈ ಬೆಂಕಿ ಬೀಳ್ತಕ್ಕಂಥ ವಿಚಾರಗಳಿದೆ. ಈಗ ಪೊನ್ನಣ್ಣನವರು ಈಗ ತಕ್ಷಣ ಅಲ್ಲಿ ಇಲಾಖೆಗೆ ಅದಕ್ಕೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳ್ತಕ್ಕಂಥ ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಮತ್ತು ಆನೆಗಳು ಜಾಸ್ತಿ ಓಡಾಡ್ತಿರ್ತಕ್ಕಂಥ ಪ್ರದೇಶದಲ್ಲಿ ಈಗ ನಾವು ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ಳೋದ್ರೊಳಗಾಗಿ ಸೂಚನಾ ಫಲಕಗಳನ್ನ ಅತಿ ಹೆಚ್ಚು ಈಗ ಆಗಲೇ ಸೂಚನಾ ಫಲಕಗಳನ್ನು ಹಾಕ್ಕೊಂಡು ಬಂದಿದ್ದೇವೆ. ಆ ಕ್ಯಾಮ್ರಾಗಳನ್ನು, ಸೋಲಾರ್ ಅಳವಡ ಕ್ಯಾಮ್ರಾಗಳನ್ನು ಕೂಡ ಹಾಕ್ಕೊಂಡು ಬರ್ತಾ ಇದ್ದೇವೆ. ಮತ್ತು ಎಚ್ಚರಿಕೆ ಫಲಕಗಳನ್ನು ಅಲ್ಲಿ ತೀವ್ರವಾಗಿರ್ತಕ್ಕಂಥ ಜಾಗಗಳಲ್ಲಿ ಅದಕ್ಕೆ ನಿರ್ದೇಶನವನ್ನು ಅವರು ಕೊಟ್ಟಿದ್ದಾರೆ. ಮತ್ತು ಈಗ ನೋಡಿ, ಹೋದ ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು, ಈಗ ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಕರ್ನಾಟಕ ರಾಜ್ಯದ ವನ್ಯಜೀವಿ ಮಂಡಳಿಯ ಸಭೆ ಅದಕ್ಕೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಿದ್ದಾರೆ, ಅರಣ್ಯ ಮಂತ್ರಿಗಳು ಉಪಾಧ್ಯಕ್ಷರಿದ್ದಾರೆ, ಮತ್ತು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿ ಇದ್ದಾರೆ. ಐದು ಮಂತ್ರಿಮಂಡಲದಲ್ಲಿ ಇದರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಈಗ ಮ ಲೋಕೋಪಯೋಗಿ ಇಲಾಖೆ ಇರ್ಬೋದು ಅಥವಾ ಇಂಧನ ಇಲಾಖೆ ಇರ್ಬೋದು, ಇದೆಲ್ಲ ಬರ್ತದೆ ಇದರ ಕೆಳಗೆ. ಆ ಅಧಿಕಾರಿಗಳು ಮತ್ತು ಎಲ್ಲ ಸದಸ್ಯರೆಲ್ಲ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಆ ಸಭೆಯಲ್ಲಿ ನಮ್ಮ ಶಾಸಕರು ಎ ಎಸ್ ಪೊನ್ನಣ್ಣನವರು ಭಾಗಿಯಾಗಿದ್ದರು. ಅವರು ಇದೊಂದೇ ಸಭೆ ಅಲ್ಲ, ಪ್ರತಿಯೊಂದು ವನ್ಯಜೀವಿ ಮಂಡಳಿಯ ಸಭೆಯಲ್ಲೂ ಕೂಡ ಅವರು ಭಾಗಿಯಾಗ್ತಾರೆ. ಯಾಕೆ ಅಂತ ಹೇಳಿದರೆ ಕೊಡಗಿನಲ್ಲಿ ಇರ್ತಕ್ಕಂಥ ಅತಿ ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು ನಮಗೆ ಕೊಡಗು ಜಿಲ್ಲೆಯಲ್ಲಿ. ಅವರು ಮುಖ್ಯಮಂತ್ರಿಗಳ ಮತ್ತು ಅರಣ್ಯ ಮಂತ್ರಿಗಳ ಗಮನಕ್ಕೆ ಇಂಥ ಗಂಭೀರವಾದಂಥ ವಿಚಾರಗಳನ್ನ ಗಮನಕ್ಕೆ ತರೋದು ಮಾತ್ರ ಅಲ್ಲ, ಸೂಕ್ತವಾದಂಥ ಆದೇಶಗಳನ್ನು ಅಲ್ಲೇ ಪಡ್ಕೊಳ್ತಾ ಇದ್ದಾರೆ. ಈಗ ಅವರು ಆ ಮಂಡಳಿಯ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ಮುಖ್ಯಮಂತ್ರಿಗೆ ಅರಿಕೆ ಅರಿವಿಕೆಯನ್ನು ಮುಖ್ಯಮಂತ್ರಿ ಅರಿವಿಕೆ ಕೊಟ್ಟಿದ್ದಾರೆ. ಅದು ಎರಡನೇ ದಿವಸಕ್ಕೆ ಮುಖ್ಯಮಂತ್ರಿಗಳು ಕೊಡಗು ಜಿಲ್ಲೆಗೆ ಭೇಟಿ ನೀಡಿದರು. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅದನ್ನು ಕೂಡ ತಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇಲ್ಲಿ ವನ್ಯಜೀವಿ ಮತ್ತು ಮಾನವನ ಸಂಘರ್ಷ ಅತಿ ಹೆಚ್ಚು ಇರೋದರಿಂದ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾವು ಅತ್ಯಂತ ದಿಟ್ಟವಾದಂತಹ ಕಠಿಣವಾದಂತಹ ನಿರ್ಧಾರಗಳನ್ನ ತಗೊಳ್ತೀವಿ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಕೂಡ ಮುಖ್ಯಮಂತ್ರಿಗಳು ತಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಮತ್ತು ಆ ವನ್ಯಜೀವಿ ಮಂಡಳಿಯ ಸಭೆಯಲ್ಲಿ ಹಲವಾರು ವಿಚಾರಗಳು ಚರ್ಚೆ ಆಯಿತು. ಅಲ್ಲಿ ನಾನು ಮಾತನಾಡಿದಂಥ ಸಂದರ್ಭದಲ್ಲಿ ಹೋದ ಹತ್ತು ವರ್ಷದಲ್ಲಿ ನಮ್ಮಲ್ಲಿ ಆಗಿರ್ತಕ್ಕಂತಹ ಅನಾಹುತಗಳ ಬಗ್ಗೆ ಅಲ್ಲಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈಗ ಉದಾಹರಣೆಗೆ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಿರಾಜಪೇಟೆ ಅರಣ್ಯ ವಲಯದಲ್ಲಿ ಮಾತ್ರ, ಇಲ್ಲಿ ನಾವೇನು ಗಮನಿಸಬೇಕಂದ್ರೆ ಇದು ಇಡೀ ಕೊಡಗು ಜಿಲ್ಲೆದಲ್ಲ, ಬರೀ ವಿರಾಜಪೇಟೆ ವನ್ಯಜೀವಿ ವಲಯದಲ್ಲಿ ಮಾತ್ರ ವಿರಾಜಪೇಟೆ ವಲಯದಲ್ಲಿ ಮಾತ್ರ ಮೂವತ್ತ್ಮೂರು ಸಾವುಗಳಾಗಿದೆ, ಐವತ್ತ್ಮೂರು ಅಂಗವೈಫಲ್ಯತೆಗಳಾಗಿ ಅದರಲ್ಲಿ ಐದು ಶಾಶ್ವತ ಅಂಗವೈಫಲ್ಯತೆ ಇದೆ, ಇನ್ನೂರ ಹತ್ತೊಂಬತ್ತು ಹಸುಗಳನ್ನು ಹುಲಿ ಕೊಂದಾಕಿದೆ. ಈಗ ಒಂದು ಈ ಮಡಿಕೇರಿಯಲ್ಲಿ ಹೋದ ಒಂದು ವರ್ಷದ ಮಾಹಿತಿ ಒಂದು ಸಾವಾಗಿದೆ, ಎರಡು ಅಂಗವೈಫಲ್ಯತೆ ಪ್ರಕರಣ, ಹದಿನಾಲ್ಕು ಹಸುಗಳನ್ನು ಕೊಂದು ಹಾಕಿರ್ತಕ್ಕಂಥದ್ದು. ನಾಗರಹೊಳೆ ಭಾಗದಲ್ಲಿ ನಮಗೆ ಏನು ಕೆಲವು ಗ್ರಾಮಗಳು ಬರ್ತದೆ, ಕುಟ್ಟ ಭಾಗ, ನಾಲ್ಕೇರಿ ಭಾಗ ಎಲ್ಲ ಬರ್ತದೆ. ಹೋದ ಒಂದು ವರ್ಷದಲ್ಲಿ ಅಲ್ಲಿಯೂ ಕೂಡ ಒಂದು ಅಲ್ಲಿ ಮೂರು ಸಾವಾಗಿರ್ತಕ್ಕಂಥದ್ದು, ಹತ್ತು ಅಂಗವೈಫಲ್ಯತೆಗಳಾಗಿರ್ತಕ್ಕಂಥದ್ದು, ನೂರ ಮೂವತ್ತೊಂಬತ್ತು ಹಸುಗಳನ್ನು ಹುಲಿ ಕೊಂದಿರ್ತಕ್ಕಂಥದ್ದು. ಸೊ ಈಗ ಆ ಸಭೆಯಲ್ಲಿ ನಾನು ಮಾತನಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಈ ಮಾಹಿತಿಯನ್ನು ಕೊಡುವಂಥದ್ದು ಮಾತ್ರ ಅಲ್ಲ, ಇಲ್ಲಿ ಅತ್ಯಂತ ತೀವ್ರವಾಗಿ ನಮಗೆ ಸಮಸ್ಯೆ ಇರೋದರಿಂದ ಕೆಲವೊಂದು ವೈಜ್ಞಾನಿಕವಾದಂತಹ ಕೆಲವೊಂದು ಪರಿಹಾರಗಳನ್ನ ಕಂಡುಕೊಳ್ಬೇಕು ಅಂತಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಚರ್ಚೆ ಮಾಡಿದ್ದೇವೆ. ಈಗ ಅರಣ್ಯ ಇಲಾಖೆ ಸಾಕಷ್ಟು ಅನುದಾನಗಳು ಈ ಸ ಸರ್ಕಾರ ಏನಿದೆ ಪೊನ್ನಣ್ಣನವರ ನೇತೃತ್ವದಲ್ಲಿ ಏನು ಮುಖ್ಯಮಂತ್ರಿಗಳ ಜೊತೆ ನಾವು ನಿರಂತರವಾಗಿ ಚರ್ಚೆಯಲ್ಲಿ ಇದ್ದೇವೆ. ಸಾಕಷ್ಟು ಅನುದಾನಗಳನ್ನ ಈಗಲೂ ಕೂಡ ನೋಡಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ, ಬ ಅನುದಾನಗಳು ಬಿಡುಗಡೆ ಆಗ್ತಾಯಿದೆ. ಆದರೆ ಇಲ್ಲಿ ಇಪ್ಪತ್ತು ಲಕ್ಷಕ್ಕಿಂತ ಮೇಲ್ಪಟ್ಟ ಯಾವುದೇ ಕಾಮಗಾರಿ ಇದ್ದರೂ ಕೂಡ ಯಾವುದೇ ಕಾಮಗಾರಿ ಇದ್ದರೂ ಕೂಡ ಈಗ ಅದು ಕಂದಕಗಳ ನಿರ್ಮಾಣ ವಿಚಾರ ಇರ್ಬೋದು, ಅಥವಾ ರೈಲ್ವೆ ಹಳಿಯ ಬೇಲಿಗಳ ನಿರ್ಮಾಣ ವಿಚಾರ ಇರ್ಬೋದು, ಅಥವಾ ಈ ವಿದ್ಯುತ್ ಶಕ್ತಿ ಅಳವಡಿಸ್ತಕ್ಕಂಥ ತಂತಿ ಬೇಲಿಗಳ ವಿಚಾರ ಇರ್ಬೋದು, ಅಥವಾ ಕಂದಕಗಳನ್ನ ಮೇಲ್ದರ್ಜೆ ಅಂತ ಏನು ತಗೊಂಡು ಬರ್ತೇವೆ ಆ ವಿಚಾರ ಇರ್ಬೋದು, ಅಥವಾ ಕಂದಕಗಳನ್ನು ಪ್ರತಿ ವರ್ಷ ನಾವು ಅದನ್ನು ಸರಿ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಕೆರೆಗಳನ್ನು ಅರಣ್ಯದೊಳಗೆ ನಿರ್ಮಾಣ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಆ ಹೂಳೆತ್ತಕ್ಕಂಥ ವಿಚಾರ ಇರ್ಬೋದು. ಇದು ಏನೇ ಇದ್ದರೂ ಕೂಡ ಅದನ್ನು ಈ ರಾಜ್ಯ ವನ್ಯಜೀವಿ ಮಂಡಳಿಯ ವತಿಯಿಂದ ಅದಕ್ಕೆ ವಿಶೇಷವಾದಂಥ ಒಂದು ಸಮಿತಿಯನ್ನು ಮಾಡಿ ಅದನ್ನು ಸರಿಯಾದಂಥ ರೀತಿಯಲ್ಲಿ ಆ ಕಾಮಗಾರಿ ನಡೀತಕ್ಕಂಥ ಕೆಲಸವನ್ನು ಒಂದು ವೈಜ್ಞಾನಿಕವಾಗಿ ಅದು ನಡೀತದ ಇಲ್ವ ಅಂತಂತಕ್ಕಂಥದ್ದನ್ನು ನೋಡ್ತಕ್ಕಂಥ ಒಂದು ಕೆಲಸವನ್ನು ವೈಜ್ಞಾನಿಕವಾಗಿ ಕೆಲಸ ಮಾಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಕೂಡ ಆಗಿದೆ. ಮತ್ತು ಅಲ್ಲಿ ನಾನು ಪ್ರಸ್ತಾಪ ಪ್ರ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು, ಈಗ ನೋಡಿ ಕಾರಿಡಾರ್ಸನ್ನು ನಮಗೆ ಶಾಶ್ವತವಾಗಿ ಪರಿಹಾರ ಸಿಕ್ಕಬೇಕು ಅಂತ ಹೇಳಿದರೆ ಆನೆಗಳಿಂದ ಮತ್ತೊಂದು ವಿಚಾರ ಏನಿದೆ, ಈ ಕಾರಿಡಾರ್ನ ಓಪನ್ ಮಾಡಬೇಕಾಗ್ತದೆ. ಅಲ್ಲಿ ನಾನು ಮುಖ್ಯಮಂತ್ರಿಗಳ ಮತ್ತು ಅರಣ್ಯ ಮಂತ್ರಿಗಳ ಗಮನಕ್ಕೆ ಏನು ತಂದಿದ್ದೇನೆ ಅಂತ ಹೇಳಿದರೆ, ಈಗ ನೋಡಿ ಉದಾಹರಣೆಗೆ ಒಂದು ಮುಖ್ಯವಾದ ಕಾರಿಡಾರು ಈ ಬ್ರಹ್ಮಗಿರಿ ಬೇಗೂರು ಅರಣ್ಯ ವಲಯ ಇದೆಯಲ್ಲ, ಈ ಕುಟ್ಟ ಪ್ರದೇಶದಲ್ಲಿ ಈ ಹೂವಿನ ಕಾಡು ಎಸ್ಟೇಟು ಮತ್ತು ಫೇಯ್ತ್ ಎಸ್ಟೇಟು, ಇದು ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಸೇರಿದಂಥ ಇದು. ಅಲ್ಲಿ ಏನಾಗಿದೆ, ಕೆಲವು ಸ್ವಲ್ಪ ಜಾಗವನ್ನು ಏನು ಸರ್ಕಾರ ಅದನ್ನು ವಶಕ್ಕೆ ಪಡಿಸ್ಕೊಳ್ಳೋದು ಅಂತ ಹೇಳಿದರೆ, ಈಗ ಅವರಿಗೆ ಏನು ಅದಕ್ಕೆ ಪರಿಹಾರವನ್ನು ಕೊಡಬೇಕು, ಅದನ್ನು ಕೊಟ್ಟು ಸ್ವಲ್ಪ ಈ ಎರಡು ಭಾಗಗಳಲ್ಲಿ ವಶಪಡಿಸ್ಕೊಂಡ್ರೆ ಅಲ್ಲಿ ಆನೆಗಳು ಏನು ಎಷ್ಟೋ ವರ್ಷಗಳ ಹಿಂದೆ ಬಂದುಬಿಟ್ಟಿದೆ ಈ ಈ ಭಾಗಕ್ಕೆ, ಆ ಆನೆಗಳು ವಾಪಸ್ ಕಾಡಿಗೆ ಹೋಗೋದಕ್ಕೆ ಅತ್ಯಂತ ಅನುಕೂಲ ಆಗ್ತದೆ. ಕಾರಿಡಾರ್ ಓಪನ್ ಮಾಡಬೇಕು, ಇದನ್ನು ವಶಪಡಿಸ್ಕೊಂಡು ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಚರ್ಚೆ ಮಾಡಿದ್ದೇವೆ. ಮತ್ತು ಇಲ್ಲಿ ತಿತಿಮತಿ ಭಾಗದಲ್ಲಿ ನೊಕ್ಯ ಮತ್ತು ಮರಪಾಲ ಅಲ್ಲಿ ಒಂದು ಮೂರು ಸುಮಾರು ಮೂರು ಕಿಲೋಮೀಟ್ರು ಮಾಡೋಕ್ಕಾಗ್ತಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ಸಮಸ್ಯೆ ಇದೆ, ಆದರೆ ಅದನ್ನು ಕೂತು ಬಗೆಹರಿಸ್ತಕ್ಕಂಥ ಎಲ್ಲರನ್ನ ವಿಶ್ವಾಸಕ್ಕೆ ಈ ಭಾಗದಲ್ಲಿ ಇರ್ತಕ್ಕಂಥವ್ರನ್ನು ಅಥವಾ ರಸ್ತೆಯಿಂದ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಅವ್ರನ್ನ ಕೂತು ಚರ್ಚೆ ಮಾಡಿ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಕೂಡ ಬಂದ್ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರ. ಅದೇ ರೀತಿ ಕೆಲವೊಂದು ತೀವ್ರವಾಗಿ ಸಮಸ್ಯೆ ಇರ್ತಕ್ಕಂಥದ್ದು ನಮಗೆ ಮಾಲ್ದಾರೆ ಪಂಚಾಯಿತಿ, ಚೆನ್ನೈನಕೋಟೆ ಪಂಚಾಯಿತಿ, ಈ ಶ್ರೀಮಂಗಲ ಭಾಗದಲ್ಲಿ ಅಥವಾ ನಮ್ಮ ಅಮ್ಮತ್ತಿ, ಕಾರ್ಮಾಡು, ಪಾಲಿಬೆಟ್ಟ, ಸಿದ್ದಾಪುರ ಅಥವಾ ಈ ಭಾಗದಲ್ಲಿ ನಮಗೆ ನಾಪಕಲ್ ಭಾಗದಲ್ಲಿ ಏನು ಚೇಲವಾರ, ಕುಂಜಿಲ, ಕಕ್ಕಬೆ ಮ ಪಂಚಾಯಿತಿ ಆ ಭಾಗದಲ್ಲೆಲ್ಲ ಇರ್ತಕ್ಕಂಥದ್ದು. ಅಲ್ಲೆಲ್ಲ ಏನು ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಶಾಸಕರು ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ನಿರ್ಧಾರಗಳನ್ನು ಕೂಡ ಕೈಗೊಳ್ತಾ ಇದೆ. ಈಗ ಮತ್ತೊಂದು ಸಮಸ್ಯೆ ಅಂತ ಹೇಳಿದರೆ ಹುಲಿ ಸಮಸ್ಯೆ ಇರ್ತಕ್ಕಂಥದ್ದು. ಈಗ ನೋಡಿ, ನಾನು ಈಗಾಗಲೇ ಹೇಳಿದೆ ನಿಮಗೆ, ಹುಲಿ ಸಂಖ್ಯೆ ನಮ್ಮಲ್ಲಿ ತುಂಬ ಹೆಚ್ಚಿದೆ ಹುಲಿ ಸಂಖ್ಯೆ. ಅದರಿಂದ ಎರಡು ಥರದ ಹುಲಿಗಳು ಹೊರಗಡೆ ಬರ್ತಾಯಿದೆ. ಒಂದು ಸಹಜವಾಗಿ ವಯಸ್ಸಾಗಿರ್ತಕ್ಕಂಥ ಹುಲಿಗಳು, ಅದು ಬೇಟೆಯಾಡೋದಕ್ಕಾಗ್ದೇ ಬರ್ತಾ ಇರ್ತಕ್ಕಂಥದ್ದು ಒಂದಾದರೆ, ಇನ್ನೊಂದು ಈಗ ಅಲ್ಲಿ ಆ ವಾಸ ಪ್ರದೇಶ ಏನಿದೆ ಹುಲಿ, ಅಷ್ಟೊಂದು ಹುಲಿಗಳಿಗೆ ಆ ವಾಸ ಪ್ರದೇಶ ಸಾಕಾಗೋದಿಲ್ಲ. ಆದ್ದರಿಂದ ಬಲಿಷ್ಠವಾದಂಥ ಹುಲಿ ಅದಕ್ಕಿಂತ ಸ್ವಲ್ಪ ಶಕ್ತಿ ಕಮ್ಮಿ ಇರ್ತಕ್ಕಂಥ ಹುಲಿಯನ್ನು ಅಲ್ಲಿ ಇರೋಕ್ಕೆ ಬಿಡ್ತಾ ಇಲ್ಲ. ಅದರಿಂದ ಅದರಿಂದ ಶಾಸಕರು ಅರಣ್ಯ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇದನ್ನು ಈ ಸಮಸ್ಯೆಗೆ ವೈಜ್ಞಾನಿಕವಾಗಿ ನಾವು ಪರಿಹಾರ ಕಂಡುಕೊಳ್ಬೇಕು. ಸುಮಾರು ಹದಿನೈದು ಹದಿನಾರು ವರ್ಷ ಒಂದು ಹುಲಿ ಬದುಕ್ತದೆ. ಒಂದು ಹತ್ತು ಹನ್ನೆರಡು ವರ್ಷದ ಮೇಲೆ ಇರ್ತಕ್ಕಂಥ ಹುಲಿಗಳನ್ನು ರೇಡಿಯೋ ಕಾಲರ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಅಥವಾ ಈ ಏನು ಜನವಸತಿಯಲ್ಲಿ ಇರ್ತಕ್ಕಂಥ ಹುಲಿಗಳನ್ನು ನಾವು ಅರವಳಿಕೆಯನ್ನು ಅಳವಡಿಸಿ ಅದನ್ನು ಸೆರೆ ಹಿಡಿಯೋದಕ್ಕೆ ಅನುಮತಿಗಳನ್ನ ಕೊಡಬೇಕು. ಮತ್ತು ಅದನ್ನು ವೈಜ್ಞಾನಿಕವಾಗಿ ಈ ಭಾಗಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಯಾವ್ಯಾವ ಕಾಡುಗಳಲ್ಲಿ ಹುಲಿಯ ಸಂಖ್ಯೆ ಕಡಿಮೆ ಇದೆ ಅಂಥ ಕಾಡುಗಳಿಗೆ ಅದನ್ನು ಪುನರ್ವಸತಿ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರ ಕೂಡ ಚರ್ಚೆ ಆಗಿದೆ. ಮತ್ತು ಮತ್ತೊಂದು ವಿಚಾರ ಏನು ಮುಖ್ಯಮಂತ್ರಿಗಳ ಮತ್ತು ಅರಣ್ಯ ಮಂತ್ರಿಗಳ ಗಮನಕ್ಕೆ ತ ತಂದಿದ್ದಾರೆ ಅಂತ ಹೇಳಿದರೆ, ನೋಡಿ ಇಲ್ಲಿ ಅರಣ್ಯ ಇಲಾಖೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಕೆಲವರು, ಇದು ಎಲ್ಲ ಇಲಾಖೆಗಳಲ್ಲಿ ಇರ್ತದೆ, ಅರಣ್ಯ ಇಲಾಖೆ ಅಂತ ಹೇಳ್ತಕ್ಕಂಥದ್ದಲ್ಲ. ಕೆಲವು ಪ್ರಕರಣಗಳಲ್ಲಿ ನಾವು ಒಂದೆರಡು ಮೂರು ಪ್ರಕರಣಗಳಲ್ಲಿ ನಮಗೆ ನಮ್ಮ ಮನಸ್ಸಿಗೆ ಸಮಾಧಾನ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಆಗ್ತಿಲ್ಲ ಅಂತ ಹೇಳುವಾಗ ಶಾಸಕರು ಇದು ಅರಣ್ಯ ಇಲಾಖೆ ಅಧಿಕಾರಿಗಳು ಇಲ್ಲಿಗೆ ಅವರು ವರ್ಗಾವಣೆ ಮಾಡಿಸ್ಕೊಂಡು ಬರ್ತಾರಲ್ವ, ಅವ್ರಿಗೆ ಗೊತ್ತಿರಬೇಕಾಗ್ತದೆ ಇದು ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಸಂಘರ್ಷ ಇರ್ತಕ್ಕಂಥ ಜಾಗ ಅಂತ ಹೇಳ್ತಕ್ಕಂಥದ್ದು ಅದು ಇಲಾಖೆಯಲ್ಲಿ ಅಥವಾ ನಮ್ಮ ರಕ್ಷಣಾ ಇಲಾಖೆಯಲ್ಲಿ ನಮ್ಮ ಸೈನಿಕರು ಹೇಗೆ ಇಪ್ಪತ್ನಾಲ್ಕು ಗಂಟೆ ಅವರು ಸಜ್ಜಾಗಿರ್ತಾರೆ, ಅಥವಾ ಪೊಲೀಸ್ ಇಲಾಖೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಅವರು ಕಾರ್ಯಾಚರಣೆಗೆ ಸಜ್ಜಾಗಿರ್ತಾರೆ, ಅದೇ ರೀತಿ ಇವರು ಕೂಡ ಇರಬೇಕಾಗ್ತದೆ. ಆ ಬದ್ಧತೆ ಇಲ್ಲದೇ ಇದ್ದರೆ ಅವರು ಇಲ್ಲಿಗೆ ದಯಮಾಡಿ ವರ್ಗಾವಣೆ ಮಾಡಿಸ್ಕೊಂಡು ಬರೋದು ಬೇಡ ಅಂತ ಹೇಳ್ತಕ್ಕಂಥದ್ದು. ಕೆಲಸ ಮಾಡೋಕ್ಕೆ ಇಚ್ಛಾಶಕ್ತಿ ಇರೋರು ಮಾತ್ರ ಇಲ್ಲಿ ಬರಬೇಕು. ಯಾಕಂದರೆ ಅವರು ಬದ್ಧತೆಯಿಂದ ಕೆಲಸ ಮಾಡದೇ ಇದ್ದರೆ ಅಮೂಲ್ಯ ಜೀವಗಳನ್ನು ನಾವು ಕಲಿಸ್ ಕಳ್ಕೊಳ್ತೇವೆ, ಅಂಗವೈಫಲ್ಯತೆಗಳಾಗ್ತದೆ. ಇವತ್ತು ಬೆಳೆ ಹಾನಿಯಾಗಿ ರೈತರು ಆತ್ಮಹತ್ಯೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಮಾಡಬೇಕು ಅಂತ ಇಲ್ಲಿ ಶೇಕಡ ತೊಂಬತ್ತೈದರಷ್ಟು ಭಾಗ ಎಲ್ಲ ಬದ್ಧತೆಯನ್ನು ತೋರಿಸಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಆ ಸೂಚನೆಯನ್ನು ಕೂಡ ಶಾಸಕರು ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ ಈಗ ಅರಣ್ಯ ಇಲಾಖೆ ಕಾರ್ಯವೈಖರಿ ಈಗ ಮೊನ್ನೆ ಕೂಡ ತಾವು ನೋಡಿದ್ರಿ, ಯಾವಾಗ ಸರ್ಕಾರ ನಮಗೆ ಈ ಆನೆಯನ್ನು ಹಿಡಿಯೋದಕ್ಕೆ ಏನು ಅನುಮತಿ ಕೊಡ್ತು, ಎರಡೇ ಎರಡು ಗಂಟೆಯಲ್ಲಿ ಅವರು ಆ ಆನೆಯನ್ನು ಸೆರೆ ಹಿಡಿದಿದ್ದಾರೆ. ಅದರಲ್ಲಿ ನಮ್ಮ ಇವರು ಹಿರಿಯ ಅಧಿಕಾರಿಗಳು ಮಾತ್ರ ಅಲ್ಲ, ಅಲ್ಲಿ ಕಿರಿಯ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗ, ಮತ್ತು ವಿಶೇಷವಾಗಿ ಕ್ಷಿಪ್ರ ಕಾರ್ಯ ಪಡೆಯವರು, ಆನೆ ಕಾರ್ಯ ಪಡೆಯವರು, ಮತ್ತು ಕಳೆಬೇಟೆ ತಡೆ ಶಿಬಿರದವರು, ಇವರೆಲ್ಲ ಸೇರಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಅತ್ಯಂತ ಶೀಘ್ರವಾಗಿ ನಮಗೆ ಇದನ್ನು ಕೂಡ ಆ ಆನೆಯನ್ನು ಸೆರೆ ಹಿಡಿದು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಅದು ಅದರಿಂದ ಈಗ ಏನಾಗಿದೆ, ನಮಗೆ ಈಗ ಏನಿದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬರೀ ಮುನ್ನೂರ ಅರವತ್ತು ಕಿಲೋಮೀಟ್ರ್ ನಮಗೆ ಕಂದಕಗಳು ಇರ್ತಕ್ಕಂಥ ರೈಲ್ವೆ ಹಳಿಯ ಬೇಲಿಗಳಿರ್ತಕ್ಕಂಥದ್ದು ಮುನ್ನೂರ ಅರವತ್ತು ಕಿಲೋಮೀಟ್ರು. ಈಗ ನೂರ ಇಪ್ಪತ್ತು ಕಿಲೋಮೀಟ್ರ್ ಕೆಲಸ ನಡೀತಾ ಇದೆ. ಈಗ ಇನ್ನೂರ ಐವತ್ತು ಕಿಲೋಮೀಟ್ರ್ ಕೆಲಸ ಏನು ಆಗಬೇಕಾಗಿದೆ, ಅದಕ್ಕೆ ಕೇಂದ್ರಕ್ಕೆ ನಾವು ರಿಯಾಯಿತಿಯಲ್ಲಿ ರೈಲ್ವೆ ಹಳಿಯ ಉಪಯೋಗಿಸಿರ್ತಕ್ಕಂಥ ರೈಲ್ವೆ ಮಹಡಿಯನ್ನು ಕೊಡಬೇಕು ಅಂತ ಹೇಳ್ತಕ್ಕಂಥ ಒಂದು ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದೇವೆ. ಇದಕ್ಕೆ ನೋಡಿ, ಕೇಂದ್ರ ಸರ್ಕಾರದ ಸಹಕಾರ ಕೂಡ ಬೇಕಾಗ್ತದೆ. ಈಗ ಕೇಂದ್ರ ಸರ್ಕಾರದ ಭೂಮಿಕೆ ಇದೆಯಲ್ಲ, ಇದು ಕೇಂದ್ರ ಸರ್ಕಾರದ ಕೂಡ ಶೇಕಡ ಐವತ್ತರಷ್ಟು ಪಾತ್ರ ಇದೆ. ಕೇಂದ್ರ ಪರಿಸರ ಮಂತ್ರಿ ಮಂಡಳದ ಪಾತ್ರ ಕೂಡ ಇದೆ. ಆದ್ದರಿಂದ ಇಲ್ಲಿಂದ ಕೇಂದ್ರಕ್ಕೆ ನಮ್ಮನ್ನು ಯಾರು ಪ್ರತಿನಿಧಿಸ್ತಿದ್ದಾರೆ ಅವರು ಕೂಡ ಹೆಗಲು ಕೊಟ್ಟು ಶಾಸಕರೇನು ಈ ರೀತಿ ಇಷ್ಟು ಕಷ್ಟಪಟ್ಟು ಏನು ದಣಿವರಿಯದೆ ಇದಕ್ಕೆ ದುಡಿತಾ ಇದ್ದಾರೆ, ಸಹಕಾರ ಕೊಡಲೇಬೇಕಾಗ್ತದೆ. ಅದು ಆಗ ಆ ಸಂದರ್ಭದಲ್ಲಿ ಮಾತ್ರ ನಮಗೆ ಶೀಘ್ರವಾಗಿ ಇದಕ್ಕೆ ಪರಿಹಾರ ಕಂಡುಕೊಳ್ಳೋಕ್ಕಾಗ್ತಕ್ಕಂಥದ್ದು. ಯಾಕೆಂತೇಳಿದರೆ ಸುಮಾರು ನೋಡಿ, ನಮ್ಮ ರಾಜ್ಯದಲ್ಲಿ ಮೂವತ್ತು ಸಾವುಗಳಾಗ್ತಾಯಿದೆ ಅಂದಾಜು ಪ್ರತಿ ವರ್ಷ ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ. ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ನಮಗೆ ಸಮಸ್ಯೆ ಇರ್ತಕ್ಕಂಥದ್ದು ಆನೆಯಿಂದ, ಹುಲಿಯಿಂದ, ಕಾಡು ಕೋಣಗಳಿಂದ. ಮತ್ತು ರೈತರಿಗೆ ಸಮಸ್ಯೆ ಇರ್ತಕ್ಕಂಥದ್ದು ಕಾಡು ಹಂದಿಗಳಿಂದ, ಕೆಲವು ಭಾಗದಲ್ಲಿ ಕರಡಿಯಿಂದ, ಈಗ ನಮಗೆ ಸಂಪಾಜೆ ಪೆರಾಜೆ ಚೆಂಬು ಭಾಗದಲ್ಲಿ ಮಂಗಗಳಿಂದ. ಇದೆಲ್ಲ ಅತ್ಯಂತ ಗಂಭೀರ ಸಮಸ್ಯೆ ಇದು. ಸೊ ಅದರಿಂದ ಇದು ಎಲ್ಲರೂ ಸಹಕಾರ ಕೊಟ್ಟು, ಇದು ಕೇಂದ್ರದಿಂದಲೂ ಸಹಕಾರ ಕೊಟ್ಟು ಇದನ್ನು ಇದಕ್ಕೆ ಕೆಲಸ ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥ ಮಾತು. ಇದಕ್ಕೆ ಈಗ ಒಟ್ಟಾರೆ ಏನು ಈ ಅತ್ಯಂತ ಯಶಸ್ವಿಯಾಗಿ ಈ ಮೂರು ರಾಜ್ಯಗಳು ಕೂಡ ಇದಕ್ಕೆ ಒಂದಾಗಿ ಕೆಲಸ ಮಾಡೋಕ್ಕಾಗ್ತದೆ. ಯಾಕಂದರೆ ಇದು ಗಡಿ ಜಿಲ್ಲೆ ಇದೆ ಒಂದು, ಮತ್ತು ಇಲ್ಲಿ ನಮಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ವನ್ಯಜೀವಿಗಳು ನೀಲಗಿರೀಸ್ ಬಯೋಸ್ಫಿಯರಿಂದ ಬರ್ತಾ ಇದೆ, ಆನೆಗಳೆಲ್ಲ ಬಂದಿರತಕ್ಕಂಥದ್ದು ನೀಲಗಿರೀಸ್ ಬಯೋಸ್ಫಿಯರಿಂದ. ತಮಿಳುನಾಡು, ಕೇರಳ ರಾಜ್ಯದ ಸಹಕಾರ ಬೇಕಾಗಿದೆ. ನಮ್ಮ ಶಾಸಕರು ಪೊನ್ನಣ್ಣನವರು ಕೇರಳದ ಅರಣ್ಯ ಮಂತ್ರಿ, ಮತ್ತು ಈ ತಮಿಳುನಾಡಿನ ಅರಣ್ಯ ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ, ಕ ನಮ್ಮ ನಮ್ಮ ಅರಣ್ಯ ಮಂತ್ರಿನ, ಮತ್ತು ತೆಲಂಗಾಣದ ಅರಣ್ಯ ಮಂತ್ರಿನ ಹೋದ ವರ್ಷ ಆಗಸ್ಟ್ ಹನ್ನೆರಡರಂದು ಅಲ್ಲೇ ಒಂದೇ ಒಂದೇ ವೇದಿಕೆಯಲ್ಲಿ ಕೂರಿಸಿ ಚರ್ಚೆ ಕೂಡ ಮಾಡಿದ್ದಾರೆ. ಅದರಿಂದ ಅವರು ಕೂಡ ಸಹಕಾರ ಕೊಟ್ಟು ಕೊಟ್ಟಿದ್ದಾರೆ. ಈಗ ನಿರಂತರವಾಗಿ ಶಾಸಕರು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾನೇ ಇದ್ದಾರೆ. ಈಗ ಇಪ್ಪತ್ತೊಂದು ಕೋಟಿ ಕೂಡ ಈಗ ತಂದಿದ್ದಾರೆ. ಅದನ್ನು ಕೂಡ ಈಗ ವೈಜ್ಞಾನಿಕವಾಗಿ ಆ ಕೆಲಸವನ್ನು ಶಾಸಕರು ಏನು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದರೆ, ಈಗ ಇಪ್ಪತ್ತೆರಡನೇ ತಾರೀಕು ಅವರು ಬರ್ತಾಯಿದ್ದಾರೆ. ಅವರು ಶಾಸಕರು ಖುದ್ದಾಗಿ ಇದು ಯಾವ ಸಂದರ್ಭದಲ್ಲೂ ಕೂಡ ಇಲ್ಲಿಂದ ಎಲ್ಲ ಪಕ್ಷಗಳಿಗೂ ಅವಕಾಶ ಸಿಕ್ಕಿದೆ ಅಲ್ವ ಕೇಂದ್ರ ರಾಜ್ಯದಲ್ಲಿ. ಇಲ್ಲಿ ರಾಜಕಾರಣ ಅಂತಕ್ಕಂಥದ್ದು ಏನಿಲ್ಲ, ಇಲ್ಲಿ ಬದ್ಧತೆ, ಒಬ್ಬ ಜನಪ್ರತಿನಿಧಿಯ ಬದ್ಧತೆ, ಶಾಸಕರ ಬದ್ಧತೆ ಏನಿದೆ ಎಷ್ಟಿದೆ ಅಂತ ಹೇಳಿದರೆ ಇದು ಮಾಡೋದು ಮಾತ್ರ ಅಲ್ಲ, ಅವರು ನನಗೆ ಇಪ್ಪತ್ತೆರಡನೇ ತಾರೀಕು ಒಳಗೆ ನನಗೆ ನೀನು ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಅಲ್ಲಿ ನಮಗೆ ಕಂದಕಗಳು ಎಲ್ಲಿ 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 ಆ ಗ್ಯಾಪ್ಗಳಿದೆ ಅದನ್ನು ಮುಚ್ಚುವಂಥದ್ದು, ಮೇಲ್ದರ್ಜೆಗೆ ತರ್ತಕ್ಕಂಥದ್ದು, ಎಲ್ಲಿ ರೈಲ್ವೆ ಹಳಿ ಮಾಡಬೇಕು ಅಥವಾ ಎಲ್ಲಿ ಬೇರೆ ವ್ಯವಸ್ಥೆಗಳನ್ನ ಮಾಡಬೇಕು, ಖುದ್ದು ಅಧಿಕಾರಿಗಳ ಜೊತೆ ನೀನು ವೀಕ್ಷಣೆ ಮಾಡಿ ನನಗೆ ಇನ್ನು ನಲವತ್ತೆಂಟು ಗಂಟೆಗಳ ಒಳಗಾಗಿ ವರದಿ ಕೊಡಬೇಕು ಅಂತಂತಕ್ಕಂಥ ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತು ಆ ವರದಿಯ ಆಧಾರದ ಮೇಲೆ ಇಪ್ಪತ್ತೆರಡನೇ ತಾರೀಕು ಅಥವಾ ಇಪ್ಪತ್ತ್ಮೂರನೇ ತಾರೀಕು ಅವರು ಖುದ್ದಾಗಿ ಎಲ್ಲ ಅಧಿಕಾರಿಗಳ ಜೊತೆ ಅವರು ಖುದ್ದಾಗಿ ನಮ್ಮ ಜೊತೆ ಆ ಜಾಗಗಳಿಗೆ ಬಂದು ವೀಕ್ಷಣೆ ಮಾಡಿ ಅಲ್ಲಿಯೇ ಅವರು ಸ್ಥಳದಲ್ಲಿಯೇ ಆದೇಶವನ್ನು ಕೊಡಬೇಕು ಅಂತಂತಕ್ಕಂಥ ತೀರ್ಮಾನವನ್ನು ಪೊನ್ನಣ್ಣನವರು ತಗೊಂಡಿದ್ದಾರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.